ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ. ನನ್ನದು ಇದು ಮೊದಲ ಸಿನಿಮಾ. ಈ ಸಿನಿಮಾ ಮಾಡೋಕ್ಕೆ ನಾನು ನಿರ್ದೇಶಕನಾಗಲು ಇದಕ್ಕೆ ಮೈನ್ ರೀಸನ್ ಅಂತ ಹೇಳಿದರೆ ಸುನೀಲ್ ಅವರು. ಯಾಕಂತ ಹೇಳಿದ್ರೆ 17 ವರ್ಷದಿಂದ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಅವರ ಫ್ರೆಂಡು. ಸೊ ಆದ್ದರಿಂದ ಇಷ್ಟು ವರ್ಷಗಳ ಕಾಲ ನಾನು ಇಲ್ಲಿದ್ದು ನನ್ನಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಕೊರಗೆ ಇತ್ತು. ಅದು ಅವ್ರಿಗೆ ಗೊತ್ತಿತ್ತು. ಅವ್ರಿಗೆ ಯಾರೋ ಅವ್ರ ಪರಿಚಯದ ಫ್ರೆಂಡ್ ಪ್ರೊಡ್ಯೂಸರ್ ಸಿಕ್ಕಾಗ, ಸೊ ಈಗ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮಾತಾಡಿ ಅಂತ ಹೇಳಿದರು. ಸೊ ನಾನು ಹೋಗಿ ಮಾತಾಡಿದೆ. ಪ್ರೊಡ್ಯೂಸರ್ ಒಪ್ಕೊಂಡ್ರು. ಅವರು ಒಂದು ಕತೆ ಕೊಟ್ಟರು. ಸೊ ಆ ಕತೆನ ನಾನು, ಸುನೀಲು, ಆಮೇಲೆ ಸೂರ್ಯಕಿರಣ್ರವರು ಕೂತ್ಕೊಂಡು ಚಿತ್ರಕಥೆ ಮಾಡಿ ಅದಕ್ಕೆ ಸಂಭಾಷಣೆ ಮಾಡಿದ್ವಿ. ಸುನಿಲ್ ಮತ್ತು ಸೂರ್ಯಕಿರಣ್ ಅವರು ಇದಕ್ಕೆ ಚಿತ್ರಕಥೆ ಮಾಡಿರೋದು. ಮೈನಾಗಿ ಅವರೆಲ್ಲ ಕೆಲಸಗಳನ್ನ ನಿಭಾಯಿಸ್ತಾ ಹೋದರು. ಸುನಿಲ್ ಅವರು ಎಲ್ಲಿಂದ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಬಿಗಿನಿಂಗ್ ಮೂವಿ ಶುರುವಾಗೋದ್ರಿಂದ ಎಂಡ್ ಆಗೋ ತನಕ, ಅಂದರೆ ನೆಕ್ಸ್ಟ್ ಸಿನಿಮಾ ರಿಲೀಸ್ ಆಗೋವರೆಗೆ ನನ್ನ ಜೊತೆಗೆ ನಿಂತು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೆ ಸಹಾಯಕವಾಗಿ ನಮ್ಮ ಪ್ರೊಡ್ಯೂಸರ್ ಅವರು ಯಾವುದೇ ಕೊರತೆ ಇಲ್ಲದೆ ಇದನ್ನು ನಿಭಾಯಿಸಿದ್ದಾರೆ. ಸೊ ನೆಕ್ಸ್ಟ್ ಕತೆ ಬಗ್ಗೆ ಏನಿದ್ರು ಸುನಿಲ್ ಅವರು ಮಾತಾಡ್ತಾರೆ. ಅದೇ ರೀತಿ ನಮ್ಮ ತಂಡದ ಎಲ್ಲ ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಗಳಾಗಲಿ ನನಗೆ ಪೂರ್ಣ ಪ್ರಮಾಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಅಂದರೆ ಯಾವುದೇ ರೀತಿಯ ಸಮಸ್ಯೆಯನ್ನು ಮಾಡಿಲ್ಲ. ಎಲ್ಲರೂ ನಗ್ನಗ್ತಾ ಒಂದು ಫ್ಯಾಮಿಲಿ ಇದ್ದಂಗೆ ಈ ಶೂಟಿಂಗ್ನ ಮುಗಿಸಿದ್ವಿ. ಸೊ ಆಯಾಯ ಆರ್ಟಿಸ್ಟ್ಗಳು ಅವ್ರಿಗೆ ತಕ್ಕ ಕ್ಯಾರೆಕ್ಟರ್ಗಳನ್ನ ಅದಕ್ಕೆ ತಕ್ಕನಾಗಿ ಅದಕ್ಕೆ ಏನು ಜೀವ ತುಂಬಿ ನಟಿಸಿದ್ದಾರೆ. ಸೊ ಇದರಿಂದ ನನಗೇನು ದೊಡ್ಡ ಕಷ್ಟ ಅಂತ ಏನು ಆಗಿಲ್ಲ. ಸೊ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಲವ್ ಕಮ್ ಒಂದು ಫ್ಯಾಮಿಲಿ ಸಬ್ಜೆಕ್ಟು ಅಂತ ಹೇಳ್ಬೋದು. ಅಂದರೆ ಈ ಸಿನಿಮಾ ತುಂಬ ಫ್ಯಾಮಿಲಿ ಆಡಿಯನ್ಸಿಗೆ ಇದನ್ನು ತುಂಬ ಇಷ್ಟಪಡ್ತಾರೆ. ಸೊ ಅಂದರೆ ಒಂದು I think ನಮಗೆ ನಮ್ಮ ಪ್ರೊಡ್ಯೂಸರ್ ಅವರು ಎರಡು ಸಿನಿಮಾಕ್ಕಾಗುವಂಥ ಕಥೆನ ಕೊಟ್ಟರು. ಸೊ ಇದನ್ನು ನಾವು ಒಂದು ಸಿನಿಮಾಕ್ಕೆ ಮಾಡಿದ್ದೀವಿ. ಇದು ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅಂತ ಸುನಿಲ್ ಅವರಿಗೆ ಗೊತ್ತು. ಸೊ ಹಾಗೆ ಇದನ್ನ ನಾವು ಈ ಸಿನಿಮಾ ಕಂಪ್ಲೀಟ್ ಮಾಡಿ ಫೆಬ್ರವರಿ 21ಕ್ಕೆ ರಿಲೀಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ರಿಲೀಸ್ ಆಗುತ್ತೆ. ಸೊ ಇದಕ್ಕೆ ನೆಕ್ಸ್ಟ್ ಇದನ್ನ ಜನರಿಗೆ ತಲುಪಿಸೋದು ತಲುಪಿಸ್ಬೇಕಾಗಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. Thank you so much.
ಹೇಳಿ, ಏನೇನಿದೆ ಸಿನಿಮಾದಲ್ಲಿ ತಲುಪಿಸ್ಬೇಕು ಸರಿ. ಸಿನಿಮಾದಲ್ಲಿ ಏನೇನಿದೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಆರ್ಟಿಸ್ಟ್ ಇದೆ, ಟೆಕ್ನಿಷಿಯನ್ಸ್ ಯಾರು?
ಸರ್, ನಾವು ಫಸ್ಟು ಮಡಿಕೇರಿಯಲ್ಲಿ ವಿರಾಜಪೇಟೆಯಲ್ಲಿ ಶೂಟ್ ಮಾಡಿದ್ದೀವಿ. ಅಲ್ಲಿ ಒಂದು I think 11 days ಅಲ್ಲಿ ಶೂಟ್ ಮಾಡಿದ್ದೀವಿ. ಅದಾದಮೇಲೆ ಮಿಕ್ಕಿದ್ದೆಲ್ಲ ನಾವು ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿದ್ದೀವಿ. ಅಂದರೆ 23 ಡೇಸ್ ಟೋಟಲ್ ಆಗಿ ಶೂಟ್ ಮಾಡಿದ್ದೀವಿ ಸರ್ ಇದನ್ನು.
ಅದೇ ಸಿನಿಮಾ ಬಗ್ಗೆ ಮ್ಯೂಸಿಕ್ ಹೇಳಿ, ಟೆಕ್ನಿಷಿಯನ್ಸ್ ಎಲ್ಲ ಹೇಳಿ ಡೀಟೇಲ್ ಆಗಿ.
ಸರ್, ಅದೇ ಅಂದರೆ ಸ್ಟಾರ್ಟಿಂಗ್ ಸಿನಿಮಾಕ್ಕೆ ಮೈನಾಗಿ ನಮಗೆ ಕ್ಯಾಮರಾಮನ್ ಒಬ್ಬ ನಿರ್ದೇಶಕನಿಗೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಆಗಲಿ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಆರ್ಟಿಸ್ಟ್ಗಳು ಹಾಗೆ, ಯಾವುದೇನು ಅಂದರೆ ನಾವು ಏನು ಹೇಳ್ತೀವೋ ಅದಕ್ಕಿಂತ ಜಾಸ್ತಿಯಾಗಿ ಅದಕ್ಕೆ ಜೀವ ತುಂಬಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಒಂದು ನಾನು ಸುನೀಲ್ ಸೇರಿಕೊಂಡು ಒಂದು ಕಾನ್ಸೆಪ್ಟ್ ಕೊಟ್ವಿ, ಈ ಥರ ಮಾಡಿ ಅಂತ. ಆವಾಗ ಓಕೆ, ಆದರೆ ಒಂದು ಸಾಂಗ್ ಯಾವುದಾದ್ರು ಒಂದು ಹಿಟ್ಟಾಗೋ ಥರ ಬರೀರಿ ಸರ್ ಲಿರಿಕ್ಸ್ ಅಂತ ಹೇಳಿದ್ವಿ. ಸೊ ಆ ಟೈಮಲ್ಲಿ ಓಕೆ ಬರಿತೀನಿ ಅಂದರು. ಸೊ ನಾನು ಅಂದ್ಕೊಂಡಿರಲಿಲ್ಲ ಅದು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಅಂದರೆ ತುಂಬ ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಸಾಹಿತ್ಯ, ಆಗಲೂ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅಂದರೆ ನಮಗೆ ರಫ್ ಇದು ಟ್ಯೂನ್ ಮಾಡಬೇಕಾದ್ರೆ ಅವರೇ ಹಾಡಿದರು. ಸೊ ಆ ಟೈಮಲ್ಲಿ ನಾನು ಹೇಳಿದೆ, ಸರ್ ಈ ಸಾಂಗ್ನ ನೀವೇ ಹಾಡಿ ಸರ್, ಚೆನ್ನಾಗಿ ಬಂದಿದೆ ಅಂತ. ಸೊ ಅದಕ್ಕೆ ಅವರು ಒಪ್ಕೊಂಡಿಲ್ಲ, ಆದರೂ ನಾನು ಹೇಳಿದೆ ಅವರಿಗೆ, ಸರ್ ನೀವು ಹಾಡಿ ಅಂತ. ಸೊ ಹಾಡಿದರು, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಸಾಂಗು ಹಾಗೆ ರಾಜೇಶ್ ಕೃಷ್ಣನ್ ಕೈಯಲ್ಲಿ ಹಾಡ್ಸೋಣ ಅಂತೇಳಿ ಅವ್ರ ಕೈಯಲ್ಲಿ ಹಾಡಿಸಿದ್ವಿ. ಅಥವಾ 2-3 ಸಾಂಗ್ಗಳು ತುಂಬ ಅದ್ಭುತವಾಗಿ ಅದಕ್ಕೆ ಸಾಹಿತ್ಯ ಹಾಗೂ ಸಂಗೀತ ಹಾಗೂ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ.
ಇಲ್ಲ.
ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಸಾಯಿ ಸರ್ವೇಶ್ ಅವರು. ಇದರ 3 ಹಾಡಿದೆ. ಒಂದು ಸಾಯಿ ಸರ್ವೇಶ್ ಅವರು ಹಾಡಿದ್ದಾರೆ, ಇನ್ನೊಂದು ವೀರ್ ಸಮರ್ಥ್, ಇನ್ನೊಂದು ರಾಜೇಶ್ ಕೃಷ್ಣನ್. ನಮ್ಮ ಟೆಕ್ನಿಷಿಯನ್ ಫಸ್ಟು ಕ್ಯಾಮ್ರಾಮ್ಯಾನ್ ಜೀವನ್ ಗೌಡ್ ಅವರು, ಅದಾದಮೇಲೆ ಎಡಿಟ್ರು ಕೀರ್ತಿರಾಜು, ಅದಾದಮೇಲೆ ಪ್ರೊಡ್ಯೂಸರ್ ನಾಗರಾಜ್ ಮುಳಗುಂದ್ ಅವರು, ನಮ್ಮ ಆರ್ಟಿಸ್ಟು ನಾಗೇಶ್ ಮಯ್ಯ ಹಾಗೂ ಪದ್ಮಜರ ಅವರು, ಆಮೇಲೆ ಬಾಲರಾಜವಾಡಿ ಅವರು, ಹಾಗೆ ಸುನೀಲು, ಖುಷಿ, ಪ್ರಿಯಗೌಡ, ಇಷ್ಟು ಜನ ಇದ್ದಾರೆ. ಇದ್ರ ಜೊತೆಗೆ ನಮಗೆ ಸಪೋರ್ಟಿವ್ ಆಗಿ ಸುಧಾಕರ್ ಬನ್ನಂಜೆ, ಆಮೇಲೆ ಎಲ್ಲ ಮ್ಯಾನೇಜರ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಪ್ರದೀಪ್ ಭಟ್ರು ಅವರು ಇದ್ದಾರೆ. ನಮ್ಮ ಡೈರೆಕ್ಷನ್ ತಂಡದಲ್ಲಿ ವಿಜಯ್ ಕೃಷ್ಣ, ಕೀರ್ತಿರಾಜ್ ಅಂದರೆ ನಮ್ಮ ಎಡಿಟರ್ ಅವರು, ಅವ್ರು ನಮ್ಮ ಜೊತೆನೇ ವರ್ಕ್ ಮಾಡಿದರು. ಅದಾದಮೇಲೆ ಮಧು ಅಂತ ಒಬ್ಬರು ಮಾಡಿದ್ರು ಸರ್.
ನಾ ಹೇಳಬೇಕಾಗಿರೋದೆಲ್ಲ ಅವರೇ ಹೇಳಿದ್ದಾರೆ ಡೈರೆಕ್ಟ್ರು, ಹೇಗೆ ಶುರುವಾಯಿತು, ಹೇಗೆ ನಡೀತು ಅಂತ. ಪ್ರೊಡ್ಯೂಸರು ಒಂದು ಒಳ್ಳೆ ಪ್ಯಾಷನ್ ಇರೋ ಪ್ರೊಡ್ಯೂಸರು. ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೆ, ಅವ್ರ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ ಮುಂಚೆ.
ಈ ಇಂಡಸ್ಟ್ರಿಗೆ ಬಂದಿದ್ದ ಹೊಸದರಲ್ಲಿ ನನಗೆ ಪಾರ್ಟ್ ಟೈಮ್ ಜಾಬ್ ಬೇಕಿತ್ತು. ಆ ಟೈಮಲ್ಲಿ ಅವರು ಸ್ಕೇಲ್ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿದ್ದೆ ನಾನು ಪಾರ್ಟ್ ಟೈಮಾಗಿ. ಸೊ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲಿಗೆ ನಾನೇ ಮಾಡಬೇಡಿ ಅಂತ ಹೇಳಿದ್ದೆ ಅವ್ರಿಗೆ. ಯಾಕೆಂದರೆ ಸಿನಿಮಾದ ಅವರು ಸಿನಿಮಾ ಪ್ರೇಮಿ, ಯಾವುದೇ ಸಿನಿಮಾ ನೋಡಿದ್ರು ಅದನ್ನು ನೋಡಿ ಬಂದು ಅದ್ರ ರಿವ್ಯೂ ಹೇಳೋರು ನನ್ನ ಹತ್ರ. ಯಾವಾಗ ಹೋದಾಗ್ಲೂ ಒಂದೊಂದ್ಸಲಿ ರಿವ್ಯೂ ಕೊಡೋರು, ಸಿನಿಮಾ ಹೀಗಿತ್ತು ಹಾಗಿತ್ತು ಅಂತ. ಬಟ್ ಸಿನಿಮಾದ ಒಳಗಿನ ಕಷ್ಟಗಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ. ಅಂದರೆ ಪ್ರೊಡ್ಯೂಸರ್ ಆಗಿ ಇಲ್ಲಿ ಏನೇನು ಫೇಸ್ ಮಾಡಬೇಕಾಗತ್ತೆ ಅನ್ನೋದು ಕಷ್ಟಗಳು ಅವ್ರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅಪ್ರೋಚ್ ಮಾಡಿದಾಗ, ಸರ್ ಬೇಡ, ದಯವಿಟ್ಟು ಹಿಂದೆ ಸರೀರಿ ಅಂತ ಹೇಳಿದ್ದೆ. ಬಟ್ ಅವರಲ್ಲಿರೋ ಒಂದು ಪ್ಯಾಷನ್ ಯಾವ ಲೆವೆಲ್ಗಿದೆ ಅಂತ ಹೇಳಿದ್ರೆ, ಹಠಕ್ಕೆ ಬಿದ್ದವ್ರಂಗೆ ಕೂತ್ಕೊಬಿಟ್ರು. ಇಲ್ಲ, ನಾನು ಮಾಡ್ತೀನಿ, ನಾನು ಮಾಡಲೇಬೇಕು ಅಂತ. ಸೊ ನನಗೆ ಬೇರೆ ದಾರಿ ಇರಲಿಲ್ಲ. ಸರಿ ಸರಿ ಸರ್, ನಾನು ಇದ್ದೀನಿ ಜೊತೆಯಲ್ಲಿ, ಮಾಡಿ ಅಂತ. ಸರಿ, ನನಗೆ ಒಂದು 13 ವರ್ಷಗಳ ಗೆಳೆತನ ಇರುವಂಥ ಕಿಶನ್ ಅವ್ರನ್ನ ಕರ್ಕೊಂಡು ಹೋದೆ. ನನ್ನ ಅಣ್ಣನ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ ಅವಾಗಿಂದ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು ಇಂಡಸ್ಟ್ರಿಯಲ್ಲಿ, ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮಾಡಿದ್ದೀವಿ. ಅಂದರೆ ಅವರು ಅಸೋಸಿಯೇಟ್ ಆಗೆಲ್ಲ ವರ್ಕ್ ಮಾಡ್ತಿದ್ರು ಅವಾಗ ನಾನು ಮಾಡ್ತಿದ್ರು ಸೀರಿಯಲ್ಗಳಲ್ಲಿ. ಸೊ ಅಲ್ಲಿಂದ ಜರ್ನಿ ಶುರುವಾಯಿತು. ಪ್ರೊಡ್ಯೂಸರ್ ಹತ್ರ ಕರ್ಕೊಂಡು ಹೋದ್ವಿ. ಅವ್ರದ್ದು ಕತೆನ ಫೈನಲ್ ಮಾಡಿದ್ವಿ ಕೊನೆಗೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನನಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಯಾವ ಉದ್ದೇಶನೂ ಇರಲಿಲ್ಲ. ಅದು ಅವ್ರ ಫೋರ್ಸ್ ಇಬ್ಬರದು, ನೀನೇ ಮಾಡಬೇಕು ಅಂತೇಳಿ. ನಾನು ಮಾಡಲ್ಲ ಅಂತಲೇ ಹಿಂದೆ ಸರಿದಿದ್ದೆ. ಇಲ್ಲ, ನೀನೇ ಮಾಡು ಅಂತೇಳಿ ಇಬ್ಬರು ಅಪ್ರೋಚ್ ಮಾಡಿದರು. I am lucky ಆ ವಿಷಯದಲ್ಲಿ. ಅದಾದ ನಂತರ ಸಿನಿಮಾ ಮಾಡ್ತಾ ಹೋದ್ವಿ. ನಮ್ಮ ಗೆಳೆಯರು ಸಾಯಿ ಸರ್ವೇಶು, ನಮ್ಮ ಧನಂಜಯ್, ಸಾರಿ ರಾಮ್ ಧನುಷ್, ಅವನ್ನ ನಾವು ಧನಂಜಯ್ ಅಂತ ಕರೆದು ಕರೆದು ಅಭ್ಯಾಸ ಆಗಿದೆ. ಸೊ ರಾಮ್ ಧನುಷ್ ನನ್ನ ಕತೆಗೆ ಮತ್ತು ಚಿತ್ರಕಥೆಗೆ ಬ್ಯಾಕ್ ಬೋನ್ ಆಗಿ ನಿಂತವರು ನಮ್ಮ ಸೂರ್ಯಕಿರಣ್. ಅದಾದ ನಂತರ ನಮಗೆ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸು ತುಂಬ ಸಪೋರ್ಟ್ ಸಿಕ್ತು. ನಮ್ಮ ಕ್ಯಾಮ್ರಾಮನ್ದು ಕ್ಯಾಮ್ರಾ ವರ್ಕು ತುಂಬ ಸೂಪರಾಗಿ ಬಂತು. ಹಾಗೆಯೇ ಎಲ್ಲ ನಾವು ಸಿನಿಮಾನ ಮಾಡ್ಕೊಂಡು ಹೋಗುವಾಗ ನಮಗೆಲ್ಲೂ ತೊಂದರೆ ಆಗದಿರೋ ಥರ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಫುಲ್ ಸಪೋರ್ಟಾಗಿ ನಿಂತವರು ನಮ್ಮ ಪ್ರೊಡ್ಯೂಸರು. ಎಲ್ಲೂ ಏನನ್ನು ಕೊರತೆ ಮಾಡಲಿಲ್ಲ. ನಮ್ಮ ಬಜೆಟ್ ಏನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕೆ ಕರೆಕ್ಟಾಗಿ ಏನೇನು ಒದಗಿಸ್ಬೇಕು ಅದನ್ನೆಲ್ಲ ಒದಗಿಸ್ಕೊಟ್ರು. ಹಾಗೆಯೇ ನಮ್ಮ ಟೆಕ್ನಿಷಿಯನ್ಸು ಅಷ್ಟೇ, ಎಲ್ಲೂ ಕಾಂಪ್ರಮೈಸ್ ಆಗದೆ ನಮ್ಮ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದರ ಪ್ರಕಾರ ಎಲ್ಲದನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಆರ್ಟಿಸ್ಟು, ನಮ್ಮ ಕಲಾವಿದರು ಸಹ ಯಾರ್ಯಾರನ್ನ ಅಪ್ರೋಚ್ ಮಾಡಿದ್ವಿ, ಈ ಪಾತ್ರಕ್ಕೆ ಇವರೇ ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಕಲ್ಪನೆ ಇಟ್ಕೊಂಡಿದ್ವಿ, ಈ ಪಾತ್ರನ ಇಂಥವ್ರು ನಿಭಾಯಿಸಬೇಕು ಅಂತ. ಅದರಲ್ಲಿ ಕೆಲವು ಲೈಕ್ ಆಡಿಷನ್ಸ್ ಆ ಥರನೂ ಮಾಡಿ ನೋಡಿದ್ದೀವಿ. ಬಟ್ ಸೀನಿಯರ್ ಮೋಸ್ಟ್ ಅವರೆಲ್ಲ ನಮ್ಮ ಒಂದು ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದು ನಮ್ಮ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಕತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನಮ್ಮ ಸರ್ ಹೇಳ್ದಂಗೆ ಒಂದು ಮಿಡಲ್ ಕ್ಲಾಸ್ ಹುಡುಗನ ಒಂದು ಲೈಫ್ ಜರ್ನಿ ಅಂತ ಹೇಳ್ಬೋದು. ನಾವು ಕಷ್ಟಪಡೋದು ಅಂದರೆ ಒಬ್ಬ ಹುಡುಗನ ಜರ್ನಿ ಹೆಂಗೆ ಶುರು ಆಗುತ್ತೆ, ಅವನ ಲೈಫಲ್ಲಿ ಯಾವ ರೀತಿ ಏಳು ಬೀಳುಗಳನ್ನ ನೋಡ್ತಾನೆ ಅವನು, ಅದರಿಂದ ಅವನು ಹೊರಗಡೆ ಬರೋಕ್ಕೆ ಎಷ್ಟು ಒದ್ದಾಡ್ತಾನೆ ಅನ್ನೋದೆಲ್ಲ ಹೋಗುತ್ತೆ. ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿದ್ದೀವಿ ಸಿನಿಮಾದೊಳಗಡೆ. ಅಂದರೆ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ಅಂದರೆ ಕಥೆಯಲ್ಲಿ ಹೀಗೆ ಬೇಡ ಹಾಗೆ ಬೇಡ ಅಂತಿಲ್ಲ. ಕತೆ ಅಂದರೆ ಪ್ರೊಡ್ಯೂಸರ್ ಕೊಟ್ಟ ಕತೆ ನಮಗೆ ಸಿಕ್ಕಾಪಟ್ಟೆ ದೊಡ್ಡ ಲೆಂತಲ್ಲಿತ್ತು. ಅಂದರೆ ತುಂಬ ವಿಷಯಗಳನ್ನ ಹೇಳಬೇಕಾಗಿತ್ತು. ಅದನ್ನು ಆದಷ್ಟು ಶಾರ್ಟಾಗಿ ಸ್ವೀಟಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸಿನಿಮಾದಲ್ಲಿ. ಅವನ ಒಂದು ಲೈಫ್ ಜರ್ನಿ ಏನಿದೆ ಅದನ್ನು ನೀಟಾಗಿ ಹಾಡಿನ ಮೂಲಕ, ಕತೆ ಮೂಲಕ ಹೇಳ್ಕೊಂಡು ಹೋಗಿದ್ದೀವಿ ಕೊನೆ ತನಕನೂ. ಮಧ್ಯದಲ್ಲಿ ಒಂದಿಷ್ಟು ನಿಮಗೆ ಇಂಟ್ರೆಸ್ಟಿಂಗ್ ಮ್ಯಾಟರ್ಸ್ ನಡೆಯುತ್ತೆ. ಸೊ ಇಷ್ಟು. ಆಮೇಲೆ ಈ ಮೂಲಕ ನಾನು ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ನಮ್ಮ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಹಾಗೂ ತಂಡದ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆಯ ಕಥೆಯನ್ನು ತೆರೆ ಮೇಲೆ ತರೋದಕ್ಕೆ ಎಲ್ಲರ ಸಪೋರ್ಟು ಅಭೂತಪೂರ್ವವಾಗಿ ಬಂದಿದೆ. Thank you so much.
ಬೆಳ್ಳಿತೆರೆಯಿಂದ
Sir, ನಾನು ಇದ್ರ ಹಿಂದೆ ಹೀರೋ ಆಗಿ ಮಾಡಿದ್ದೀನಿ ಸರ್. ತುಳುವಲ್ಲಿ ಅಪ್ಪೆ ಟೀಚರ್ ಅಂತ ಒಂದು ಸಿನಿಮಾ, ಒಂದು 100 ಡೇಸ್ ಓಡಿದೆ ಸಿನಿಮಾ ಅದು. ಅಲ್ಲಿ ತುಳುವಲ್ಲಿ ಮಾಡಿದ್ದೀನಿ. ಕನ್ನಡದಲ್ಲಿ ಒಂದು ನಾಲ್ಕೈದು ಸಿನಿಮಾದಲ್ಲಿ, ಒಂದು ಸಿನಿಮಾದಲ್ಲಿ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ, ಹಿಂಗೆ ಯಾಕೆ ಅಂತೇಳಿ, ಒಂದು 2015-16 ಟೈಮಲ್ಲಿ. ಅದಾದ ನಂತರ ಒಂದು ನಾಲ್ಕೈದು ಸಿನಿಮಾದಲ್ಲಿ ಪಾತ್ರವಾಗಿ ಮಾಡಿದ್ದೀನಿ. ಅದರಲ್ಲಿ ಒಂದು ಅತಿರಥ ಸ್ವಲ್ಪ ಸೌಂಡಿಂಗ್ ಸಿನಿಮಾ. ಕಿರುತೆರೆ ನನಗೆ ಒಂದು 14-15 ವರ್ಷದ ನಂಟು, ಅಲ್ಲೇ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಕನ್ನಡದಲ್ಲಿ ಮೊದಲನೇ ಬಾರಿಗೆ ಒಂದು ಮೈನ್ ಲೀಡಾಗಿ ಇಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇದ್ದೀನಿ.
ಹಾಗೂ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಖುಷಿ ಅಂತ. ಸೊ ಈ ಸಿನಿಮಾದಲ್ಲಿ ನನಗೆ ಅಪ್ರೋಚ್ ಆಗಿದ್ದು ಪ್ರದೀಪ್ ಸರಿಂದ. ಸೊ ಬಂದೆ, ಒಂದು ಆಡಿಷನ್ ಆಯಿತು. ಸೊ ಕತೆ ತುಂಬ ಇಷ್ಟ ಆಯಿತು ಫಸ್ಟ್ ಆಫ್ ಆಲ್. ಸೊ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇತ್ತು. ಸೊ ಅದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಸೊ ಆಡಿಷನ್ ಕೊಟ್ಟೆ. ಅದಾಗಿದ್ಮೇಲೆ ಸೆಕೆಂಡ್ ಟೈಮ್ ಮತ್ತೆ ಕರೆಸಿದ್ರು. ಮತ್ತೆ ಬಂದೆ. ಸೊ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರು. ಸೊ ಆ್ಯಕ್ಚುಲಿ ನನಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿದ್ದು ಸುನೀಲ್ ಅವರು ಅಂತಲೇ ಹೇಳ್ಬೋದು. Because ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಅವರು ಏನು ಹೇಳ್ಕೊಡ್ತಾ ಇದ್ರು, I think ಅದರಿಂದ ತುಂಬ ಹೆಲ್ಪ್ಫುಲ್ ಆಯಿತು ನನಗೆ, because ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳ್ಕೊಂಡೆ. And the team was completely supportive ನನಗೆ. ಏನಾದರೂ ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ಕೊಡೋದಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅದರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಸಿನಿಮಾ ಮಾಡೋಕ್ಕೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ಒಂದು ರಿಚ್ ಫ್ಯಾಮಿಲಿಯಲ್ಲಿರ್ತೀನಿ. ಸೊ ಒಂದು ಲವ್ ಅಂತ ಆಗುತ್ತೆ. ಸೊ ಲವ್ ಮಾಡಿದ್ಮೇಲೆ ನನ್ನ ಫ್ಯಾಮಿಲಿಯಲ್ಲಿ ನಾನು ತುಂಬ ಪ್ಯಾಂಪರ್ಡ್ ಆಗೇ ಬಾರ್ನ್ ಆಗಿರ್ತೀನಿ. ಸೊ ಎಲ್ಲನೂ ಕೇರ್ ಮಾಡ್ತಾ, ಎಲ್ಲನೂ ಒಳ್ಳೆ ಇದ್ರೆ, ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗನ ಲವ್ ಮಾಡುವಾಗ ಅವರು ಅಂದರೆ ಮನೇಲಿ ಹೇಗೆ ಒಪ್ಕೊತಾರೆ ಅನ್ನೋ ಒಂದು ಭಯದಲ್ಲಿರುತ್ತೆ. ಸೊ ಅದು ಮನೆಯಲ್ಲಿ ಗೊತ್ತಾಗದ್ಮೇಲೆ ನಾನು ತುಂಬ ರಿಸ್ಕ್ಗಳನ್ನ ಫೇಸ್ ಮಾಡ್ತೀನಿ. ಸೊ ಆ ರಿಸ್ಕ್ಗಳಲ್ಲೂ ನಾನು ತುಂಬಾ ಸ್ಯಾಕ್ರಿಫೈಸ್ ಮಾಡ್ತೀನಿ. ಏನೇ ಆಗಿದ್ರು ಆ ಒಂದು ವ್ಯಕ್ತಿನ ನಾನು ಏನು ಲವ್ ಮಾಡಿರ್ತೀನೋ ಅವ್ರಿಗೋಸ್ಕರನೇ ನಾನು ಮದುವೆ ಆಗಬೇಕು ಅಂತ. ಸೊ ಏನೇ ಒಂದು ಪ್ರಾಬ್ಲಮ್ಸ್ಗಳು ಬಂದ್ರೂ ಅದನ್ನು ಫೇಸ್ ಮಾಡಿಬಿಟ್ಟು, ಇಲ್ಲ ನಾನು ಅದೇ ವ್ಯಕ್ತಿನೇ ಮದುವೆ ಆಗ್ತೀನಿ ಅಂತ. ಸೊ ಇದರಲ್ಲಿ ಆ್ಯಕ್ಚುಲಿ ನಾನು ಎರಡು ಶೇಡ್ಸ್ ಇರುತ್ತೆ. ಒಂದು ನಾರ್ಮಲ್ ಕಾಲೇಜ್ ಹುಡುಗಿ ಥರನೂ ಆ್ಯಕ್ಟ್ ಮಾಡ್ತೀನಿ, ಇನ್ನು ಒಂದು ಮದುವೆ ಆಗಿದ್ಮೇಲೆ ನನ್ನ ಲೈಫ್ ಸ್ಟೈಲ್ ಚೇಂಜ್. ಸೊ ಈ ಒಂದು ಎರಡು ಶೇಡ್ನ ಮಾಡಿದ್ದೀನಿ. ಸೊ ಈ ಥರ ಒಂದು ಜರ್ನಿ ಇರುತ್ತೆ ನನ್ನ ಕಥೆಯಲ್ಲಿ. ಸೊ ಎರಡು ಶೇಡಲ್ಲೂ ತುಂಬ ಚೆನ್ನಾಗೇ ಮಾಡಿದ್ದೀನಿ. ಸೊ ಈ ಥರ ಕತೆ ಇರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ತುಂಬ ಟ್ವಿಸ್ಟ್ಗಳಿದೆ, ಅದನ್ನು ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಡಬ್ಬಿಂಗ್ ನೀವೇ ಮಾಡಿದ್ದೀರಾ?
ಇಲ್ಲ, ಡಬ್ಬಿಂಗ್ ನಾನು ಮಾಡಿಲ್ಲ.
ಅವ್ರದ್ದು ಭಾಷೆದ ಸ್ಪಷ್ಟತೆ ಬಗ್ಗೆ ಸ್ವಲ್ಪ ಡೌಟ್ ಇದೆಯಲ್ಲ. ಹೌದು, thank you. Next.
Priya Hegde ಅವರು ಮಾತಾಡಬೇಕು.
ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ತುಂಬ ಹೃದಯದ ಸ್ವಾಗತ. ಪ್ಲೀಸ್ ಎಕ್ಸ್ಕ್ಯೂಸ್ my voice, ಸ್ವಲ್ಪ ಹುಷಾರಿಲ್ಲ ನನಗೆ. ಆ್ಯಂಡ್ ಎಲ್ಲ ಮೀಡಿಯಾ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ ಮತ್ತು thank you so much. ನಾನು ಯಾವಾಗಲೂ ಹೇಳ್ತೀನಿ, ಯಾಕಂದರೆ ನೀವೊಂಥರ ಬ್ರಿಡ್ಜ್ ಥರ ಅಂತ ನಮ್ಮ ಮತ್ತು ಆಡಿಯನ್ಸ್ ಮಧ್ಯೆ. ಸೊ ನೀವಿಲ್ಲದೆ ನಾವು ಎಷ್ಟೇ ಅಚೀವ್ಮೆಂಟ್ ಮಾಡಿದ್ರು, ನಿಮ್ಮ ಬ್ರಿಡ್ಜ್ ಮೂಲಕ ನಾವು ಹೇಗೆ ಆಡಿಯನ್ಸ್ ಅನ್ನೋ ದಡನ್ ಸೇರ್ತೀವೋ, ನೀವಿಲ್ಲ ಅಂದರೆ ನಾವು ಎಷ್ಟೇ ಇದು ಮಾಡಿದ್ರು ನೀರಲ್ಲಿ ಹೋಮ ಮಾಡಿದ ಥರ ಅಂತ ಹೇಳ್ತೀನಿ. ನಾವು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಮೂವಿಗೆ ನಿಮ್ಮೆಲ್ಲರದ್ದು ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಆಡಿಯನ್ಸ್ಗೆ ಕನೆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ನೋಡಿರ್ಬೋದು, ನಾನು ದೀಪಿಕಾ ಅಂತ ಒಂದು ರೋಲ್ನ ಪ್ಲೇ ಮಾಡ್ತಾ ಇದ್ದೀನಿ. ಸೊ ತುಂಬ ಬೋಲ್ಡ್ ಆ್ಯಂಡ್ ಇಂಡಿಪೆಂಡೆಂಟ್ ಹುಡುಗಿ. ತನ್ನ ಫ್ಯಾಮಿಲಿಯ ಜವಾಬ್ದಾರಿ ಎಲ್ಲ ತನ್ನ ಶೋಲ್ಡರ್ ಮೇಲೆ ಇಟ್ಕೊಂಡಿರ್ತಾಳೆ. ಅವಳಿಗೆ ಪ್ರೀತಿ ಪ್ರೇಮ ಅನ್ನೋದ್ರ ಬಗ್ಗೆ ಏನು ಅಂದರೆ ಅದ್ರ ಬಗ್ಗೆ ಇಂಟ್ರೆಸ್ಟು ಇರಲ್ಲ, ಅವಳಿಗಾಗಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ ಮೇಲೆ. ಅಂಥ ಒಂದು ಇಂಡಿಪೆಂಡೆಂಟ್ ಹುಡುಗಿ ಒಂದು ಲವ್ವಲ್ಲಿ ಬಿದ್ದಾಗ ಅವಳು ಯಾವ್ಯಾವ ಥರ ಚೇಂಜ್ ಆಗ್ತಾಳೆ ಆ್ಯಂಡ್ ಅದನ್ನು ಹೇಗೆ ನಿಭಾಯಿಸ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟ್ರ್ ಮೇಲಿರೋದು. ಆ್ಯಂಡ್ ಇದರಲ್ಲಿ ಕೆಲವೊಂದು ಶೇಡ್ಸ್ ಇದೆ. And I am very thankful for the team for giving me this opportunity. ಯಾಕಂದರೆ ಕೆಲವೊಂದು ಸೀನಲ್ಲಿ ಪರ್ಫಾರ್ಮೆನ್ಸ್ಗೆ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿತ್ತು. ಇವಾಗ ಅಂದರೆ ಇದರಲ್ಲಿ ನಿಮ್ಗೆಲ್ರಿಗೂ ಇದು ಹೊಸ ಟೀಮ್ ಥರ ಕಾಣ್ಬೋದು. ನಾವು ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಮೂವೀಸಲ್ಲಿ ಮಾಡಿದಾಗ, ತುಂಬ ಕಮರ್ಷಿಯಲ್ ಮೂವಿಲಿ ಮಾಡಿದಾಗ ಹೀರೋಯಿನ್ಗೆ ಅಷ್ಟೊಂದು ಚಾನ್ಸ್ ಸಿಗಲ್ಲ. I mean to say, ಸ್ವಲ್ಪ ಸಾಂಗ್ಸ್ ಮತ್ತು ಸ್ವಲ್ಪ ಸೀನ್ಸ್ ಆ ಥರನೇ ಇರುತ್ತೆ. ಬಟ್ ಇದರಲ್ಲಿ ತುಂಬ ಸೀನ್ಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ನನಗೆ ಅಪಾರ್ಚುನಿಟಿ ಸಿಕ್ತು. And so I am very thankful for the team. And no, ಇನ್ನು ನಿಮ್ಮ ಕೈಯಲ್ಲಿದೆ, ಸೊ ಆಡಿಯನ್ಸ್ ಕೈಯಲ್ಲಿದೆ ಯಾವ ಥರ ರಿಸೀವ್ ಮಾಡ್ತಾರೆ ಅಂತ. ನಾವಂತೂ 100% ಎಫರ್ಟ್ ಹಾಕಿ ಮಾಡಿದ್ದೀವಿ. ಇನ್ನು ಹೀರೋ ಬಗ್ಗೆ ಹೇಳಬೇಕಂದ್ರೆ ತುಂಬ ನಾಲೆಜ್ ಇರುವಂಥ ಪರ್ಸನ್ ಅವರು. ಬಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ನನಗೂ ಮತ್ತು ಅವ್ರಿಗೆ ತುಂಬ ಕ್ಲ್ಯಾಶ್ ಆಗಿದ್ದು ಇದೆ. ಸೊ ಯಾ, ಅದು ಟೀಮ್ ಎಲ್ಲ ಫಾರ್ಮ್ ಆದ್ಮೇಲೆ ನಾನು ಜಾಯ್ನ್ ಆಗಿದ್ದು ಅನ್ಸುತ್ತೆ. ಅವರಿಗೆಲ್ಲ ಒಂದು ಬಾಂಡ್ ಇತ್ತು. ಸೊ ಅದೇನೋ ಗೊತ್ತಿಲ್ಲ, ಫಸ್ಟಿಗೆ ತುಂಬ ಕ್ಲಾಶ್ ಆಗಿತ್ತು ನನಗೂ ಅವ್ರ, ನಂದು ಅವ್ರ ಮಧ್ಯೆ. But I am very happy that ಲಾಸ್ಟಲ್ಲಿ ಅವ್ರು ನಂಗೆ ಅಪ್ರಿಷಿಯೇಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆ್ಯಂಡ್ ಖುಷಿ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಇಲ್ಲಿ ಹೆಂಗಿದ್ದಾರೆ ಹಾಗೆ ಇದ್ದಾರೆ. ಸ್ವಲ್ಪ ತುಂಬ ಅವರನ್ನ ರೋಲ್ ಯಾವ ಥರ ಇದೆ ಸೆಟ್ಟಲ್ಲಿ ಕೂಡ ಎಲ್ಲರೂ ಅದೇ ಥರ ಪ್ಯಾಂಪರ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಅದೇ ಥರ ಎಲ್ಲರೂ ಪ್ಯಾಂಪರ್ ಮಾಡಿದ್ದಾರೆ ಅನ್ಕೋತೀನಿ. ಇನ್ನು ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಸ್ಪೀಡಾಗಿ ಪ್ರಾಜೆಕ್ಟ್ ಮುಗಿಯುತ್ತೆ ಅಂತ. ಸೊ ಫಸ್ಟ್ ಬಂದಾಗ ಒಂದಿರುತ್ತಲ್ವಾ, ಹೊಸ ಡೈರೆಕ್ಟ್ರು ಹೆಂಗೋ ಏನೋ ಅಂತ. ಬಟ್ ಅದೆಲ್ಲೂ ನಮಗೆ ಗೊತ್ತಾಗಿಲ್ಲ. ಇದು ನಂದು ಫಸ್ಟ್ ಪ್ರಾಜೆಕ್ಟ್ ಅನ್ಸುತ್ತೆ ಒಂದೇ ಸ್ಕೆಡ್ಯೂಲಲ್ಲಿ ಮೂವಿ ಮುಗ್ದಿರೋದು. ಸ್ಟಾರ್ಟ್ ಮಾಡಿದ್ಮೇಲೆ, ಸ್ಟಾರ್ಟ್ ಆಗಿದ್ರಿಂದ ಎಂಡ್ವರೆಗೂ ಒಂದೇ ಶೆಡ್ಯೂಲಲ್ಲಿ ಮೂವಿ ಮುಗಿಸಿದ್ದಾರೆ. ಸೊ ಇದಕ್ಕೆ ಡೈರೆಕ್ಟರ್ ಜೊತೆಗೆ ಪ್ರೊಡ್ಯೂಸರ್ ಸಪೋರ್ಟ್ ಕೂಡ ತುಂಬಾನೇ ಬೇಕು. ಆ್ಯಂಡ್ ಸರ್ ಕೂಡ very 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 supportive and ತುಂಬ ಹಂಬಲ್ ನಮ್ಮ ಪ್ರೊಡ್ಯೂಸರ್ ಸರ್, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಇನ್ನು ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಬೇಕಾದ್ರೆ ಎಲ್ಲರೂ ತುಂಬ ಸ್ವೀಟ್ ಆಗಿದ್ರು, ಒಂಥರ ಫ್ಯಾಮಿಲಿ ಥರ ಒಂದೇ ಶೆಡ್ಯೂಲಲ್ಲಿ ಮೂವಿ ಮುಗಿಸಿದ್ವಿ ನಾವು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಸಾಂಗ್ ಬರೆದಿದ್ದಾರೆ. ಸೊ ಇಷ್ಟೇ. ನಾವು ಅದು ಒಂದು ವರ್ಡಲ್ಲಿ ಹೇಳಬೇಕಂದ್ರೆ ತುಂಬ ಖುಷಿ ಇದೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ರಿಲೀಸಿಗೆ ಹೋಗ್ತಾ ಇದೆ ಅಂತ. ಇನ್ನು ನಿಮ್ಮೆಲ್ಲರ ಕೈಯಲ್ಲಿದೆ. Thank you so much. And
ನಾನು ಈ ಒಲವಿನ ಪಯಣ ಸಿನಿಮಾದಲ್ಲಿ ನಾಯಕನ ತಂದೆಯಾಗಿ ಆ್ಯಕ್ಟ್ ಮಾಡಿದ್ದೀನಿ. ಒಬ್ಬ ಮಧ್ಯಮ ವರ್ಗದ ರೈತ, 2 ಎಕರೆ ಜಮೀನು ಓನರು. ಈಗ ನನ್ನ ಮಗ ಡಿಗ್ರಿ ಮಾಡಿಕೊಂಡ್ರು ಊರಲ್ಲಿ ಸೋಮಾರಿಗೆ ಅಲ್ದಾಡ್ಕೊಂಡಿರ್ತಾನೆ. ಆದರೆ ಒಂದೊಳ್ಳೆ ಕೆಲಸ ಮಾಡ್ತಾನೆ ಅಂದರೆ 200 ಎಕರೆ ಓನರ್ ಮಗಳನ್ನ ಲವ್ ಮಾಡ್ತಾನೆ. ಸೊ 2 ಎಕರೆ 200 ಎಕರೆ ಮಧ್ಯ ಈ ಒಂದು ಇದನ್ನು ವಾರ ಆಗುತ್ತೆ. ಅಂದರೆ 200 ಎಕರೆ ಓನರು ಇವ್ರಿಗೆ ಚಾಲೆಂಜ್ ಹಾಕಿದಾಗ ಆ ಚಾಲೆಂಜನ್ನು ಗೆದ್ದು ಹೇಗೆ ಅವನು ಮದುವೆ ಆಗ್ತಾನೆ ಅನ್ನೋದು ಕತೆ. ಅದ್ರ ನಂತರ ತುಂಬ ಟ್ವಿಸ್ಟ್ಗಳ ಕಥೆಲಿದೆ. ಅದರ ನಂತರದಲ್ಲಿ ತುಂಬ ತುಂಬ ಅದ್ಭುತ ಟ್ವಿಸ್ಟ್ಗಳಿದೆ. ಸೊ ಇದರಲ್ಲಿ ನಾನು ಪದ್ಮಜರಾವ್ ಅವರ ಕಾಂಬಿನೇಷನ್ ಮಾಡಿದ್ದೀನಿ. ಸುನೀಲ್ ಅವರು, ನಾನು ಮತ್ತು ಪದ್ಮಜರಾವ್ ಅವರೆಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನೆಲ್ಲ ಆ್ಯಕ್ಟ್ ಮಾಡಿದ್ವಿ. ಭಾಳ ಖುಷಿ ಅನ್ನಿಸ್ತಾ ಇದೆ. ಆಮೇಲೆ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂದರೆ, ಸುಮ್ಮನೆ ಸಿಂಪಲ್ ಆಗಿ ನಾನು ಈ ಸಿನಿಮಾನ ನಿರ್ದೇಶನ ಮಾಡಿದೆ ಅಂತ ಹೇಳಿದ್ರು. ಇವ್ರ ಅನುಭವದ ಬಗ್ಗೆ ಇವ್ರು ಏನೂ ಹೇಳಲಿಲ್ಲ. ನನಗೆ ಗೊತ್ತಿದ್ದಾಗ ಒಂದು 20 ವರ್ಷದಿಂದ ಇವರು ಫೀಲ್ಡಲ್ಲಿದ್ದಾರೆ. ನಿರ್ದೇಶಕನಾಗಿ, ನಿರ್ಮಾಪಕರಾಗಿ, ಚಾನಲ್ EP ಆಗಿ, ನಟನಾಗಿ. ಸೊ ಈ ಎಲ್ಲ ಏನು ವಾಸ್ಟ್ ಅನುಭವ, ಈ ಫೀಲ್ಡಿನ ಒಳಗೂ ಹೊರಗೂ ಎಲ್ಲ ಗೊತ್ತು. ಬಟ್ ತುಂಬ ಸೌಮ್ಯವಾಗಿ ನನಗೇನು ಗೊತ್ತಿಲ್ಲ ಅನ್ನೋ ಥರ ಮಾತಾಡಿದ್ರು. ಮತ್ತು ಇವರು ಶೂಟಿಂಗ್ ಎಷ್ಟು ಪಕ್ಕಾ ಇತ್ತು ಅಂದರೆ, ಇಂಥ ದಿವಸ ಅಂದರೆ ಅಂಥ ದಿವಸ ಶೂಟಿಂಗ್ ಮಾಡ್ತಾಯಿದ್ರು. ಇಷ್ಟು ಸೀನು ಅಂದರೆ ಅಷ್ಟು ಸೀನು ಶೂಟ್ ಮಾಡ್ತಾಯಿದ್ರು. ಒಂದು ಚೂರು ಆ ಕಡೆ ಈ ಕಡೆ ಆಗದಿದ್ದಂಗೆ ಶೂಟಿಂಗ್ ಎಲ್ಲ ಮುಗಿಸ್ಕೊಟ್ರು. ಆಮೇಲೆ ಇದು ಇನ್ನೊಂದು ಮಾತು ಏನು ಹೇಳಬೇಕು ಅಂದರೆ, ನಿರ್ಮಾಪಕರು, ನಿರ್ದೇಶಕರು, ನಾಯಕ, ನಾಯಕಿ ಇವರೆಲ್ಲರಿಗೂ ಇದು ಚೊಚ್ಚಲ ಪ್ರಯತ್ನ. ಫಸ್ಟ್ ಟೈಮ್ ಒಂದು ಮೇಜರ್ ಆಗಿ ಮಾಡ್ತಾ ಇರೋದು. ಯಾರೇ ಆಗಲಿ ಫಸ್ಟ್ ಟೈಮ್ ಮಾಡಿದಾಗ ನಮ್ಮ ಫುಲ್ ಎಫರ್ಟ್ ಹಾಕಿ ಮಾಡ್ತೀವಿ. ಯಾಕಂದರೆ ಅಲ್ಲಿ ಸಿಗೋ ರಿಸಲ್ಟ್ ಮೇಲೆ ನಮ್ಮ ಮುಂದಿನ ಜರ್ನಿ ಇರುತ್ತೆ. ಒಂದು 10 ವರ್ಷ ನಮ್ಗೆ ಲೈಫ್ ಸಿಗ್ಬೋದು. ಈ ಪಿಕ್ಚರ್ ಚೆನ್ನಾಗಿ ಹೋದರೆ ಒಂದಷ್ಟು ಪಿಕ್ಚರ್ಗಳು ಸಿಗುತ್ತೆ. ಸೊ ಎಲ್ಲರೂ ಶಕ್ತಿ ಮೀರಿ ಈ ಪಿಕ್ಚರ್ನ ಮಾಡಿದ್ದಾರೆ. ಒಂದು ಒಳ್ಳೆಯ ಸಿನಿಮಾ ಬಂದಿದೆ. ಒಲವಿನ ಪಯಣ ಹೆಸರೇ ತುಂಬ ಆಪ್ತವಾಗಿದೆ. ಸೊ ಈ ಪಯಣ ಯಶಸ್ಸಿನ ಪಯಣ ಆಗಲಿ. ಅದಕ್ಕೆ ನಿಮ್ಮ ಸಹಕಾರ ಅತ್ಯಂತ ಮುಖ್ಯ. ಖಂಡಿತ ನೀವೆಲ್ಲ ನಮ್ಮ ತಂಡದ ಜೊತೆ ಕೈ ಜೋಡಿಸಿ ಈ ಸಿನಿಮಾ ಸಕ್ಸಸ್ ಆಗೋ ಥರ ಮಾಡಿ. ನಮಸ್ಕಾರ.
ಸುಧಾಕರ್ ಬನ್ನಿ.
ನನ್ನ ಎಲ್ಲ ಶಿಷ್ಯರು ನಿರ್ದೇಶಕರಾಗ್ತಾ ಇದ್ದಾರೆ. ಅದಕ್ಕೆ ಭಾಳ ಖುಷಿ ನನಗೆ. ಯಾಕೆ ನಿಮ್ಮ ಪತ್ರಕರ್ತರಿಗೆ ಗೊತ್ತಿದೆ, ನಾನು ಯಾವ ಮೀಟಿಂಗ್ ಹೋದರೂ ಕೂಡ ನನ್ನ ಒಬ್ಬೊಬ್ಬ ನಾನು ಯಾರನ್ನು ಪರಿಚಯಿಸಿರ್ತೀನಿ, ಅವರೆಲ್ಲರೂ ನಿರ್ದೇಶಕರಾಗಿ ಬರ್ತಾ ಇದ್ದಾರೆ, ನನಗೊಂದೊಂದು ಕ್ಯಾರೆಕ್ಟರ್ ಆಗ್ತಾ ಇದ್ದಾರೆ. ಇದು ನಡೀತಾ ಇದೆ. ಇದು ಬಹಳ ಖುಷಿಯ ವಿಷಯ. ಯಾಕಂದರೆ ನನಗೆ ಕಿಶನ್ ಸಿನಿಮಾ ಮಾಡ್ತಾರೆ ಅಂತ ಹೇಳುವಾಗ ತುಂಬ ಖುಷಿ ಆಯಿತು. ಗೆಳೆಯ ಪ್ರದೀಪ್ ಭಟ್ರು ಕೂಡ ಬಂದು ಹೇಳಿದರು, ಹೀಗೆ ನಮ್ಮ ಕಿಶನ್ ಈಗ ಡೈರೆಕ್ಟರ್ ಆಗ್ತಾ ಇದ್ದಾರೆ ಅಂತ. ಕಿಶನ್ ಹೇಳಿದರು, ಸರ್ ನೀವು ಒಂದು ಪಾತ್ರ ಮಾಡಬೇಕು ಅಂತ. ಯಾಕಂದರೆ ಕಿಶನ್ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ವರ್ಷಗಳಿಂದ ಇದು ಮಾಡಿದ್ದಾರೆ. ನನ್ನ ಸೀರಿಯಲ್ಗಳಲ್ಲಿ ನೋಡಿದ್ದಾರೆ. ಆಮೇಲೆ ನಂದು ರಣರಣಕ ಸಿನಿಮಾದಲ್ಲಿ ಅವರೊಬ್ಬರು ನಟನಾಗಿ ಅವರನ್ನು ನಾನು ಮೊದಲಿಗೆ ಪರಿಚಯಿಸಿದೆ. ಅದು ಅವರಿಗೆ ನನ್ನ ಬಗ್ಗೆ ಪ್ರೀತಿ ಇತ್ತು, ನೀವೊಂದು ಪಾತ್ರ ಮಾಡಬೇಕಂತ. ಒಂದು ಒಳ್ಳೆಯ ಪಾತ್ರ ನನಗೆ, ಒಂದು ಹೆಣ್ಣಿನ ತಂದೆಯಾಗಿ ಈಗಿನ ಜನ್ರೇಷನ್ ಯಾವ ರೀತಿ ಬದಲಾಗಿದೆ, ಹಿಂದಿನ ಜನರೇಷನ್ ಯಾವ ರೀತಿ ಇತ್ತು, ಇದರ ನಡುವೆ ಯಾವ ರೀತಿ ತಾಕಲಾಟ ಆದರೆ ಏನು ಪ್ರಾಬ್ಲಮ್ ಆಗಬಹುದು, ಅದನ್ನೆಲ್ಲ ನಿವಾರಿಸಿಕೊಂಡು ಒಬ್ಬ ತಂದೆಯಾದವನು ಮಗಳಿಗೆ ತೋರುವಂಥ ಒಂದು ಒಳ್ಳೆಯ ದಾರಿ.
ಬಹಳ ಪರಿಪೂರ್ಣವಾಗಿರುವಂಥ ಒಂದು ಪಾತ್ರ. ತುಂಬ ಖುಷಿ ಆಯಿತು ನನಗೆ, ತುಂಬ ಇಷ್ಟವಾಗಿ ಮಾಡಿದೆ. ಮತ್ತು ನನಗೆ ಕಿಶನ್ ಬಗ್ಗೆ ಬಹಳಷ್ಟು ಖುಷಿ ಆಯ್ತು ಏನಂದರೆ, ಪಕ್ಕಾ ಪ್ಲಾನಿಂಗ್ ಮಾಡಿದರು. ಸುನಿಲ್ರವರ ಸಹಕಾರ ಕೂಡ ಅಷ್ಟೇ ಇತ್ತು ಅದಕ್ಕೆ. ಆಮೇಲೆ ಮುಖ್ಯವಾಗಿ ನಾನು ಹೊಗಳಬೇಕು ಒಬ್ಬರು ನಿರ್ಮಾಪಕರು. ಯಾಕಂದರೆ ನಂದು ಕೂಡ ಕನ್ನಡ ಚಿತ್ರರಂಗದಲ್ಲಿ 36 ವರ್ಷಗಳ ಸುದೀರ್ಘ ಪಯಣ. ನಾನು ಎಷ್ಟೋ ನಿರ್ಮಾಪಕರನ್ನು ನೋಡಿದೆ, ಎಷ್ಟೋ ನಿರ್ದೇಶಕರನ್ನು ನೋಡಿದೆ. ನಾನೇ ನಿರ್ಮಾಪಕನಾಗಿ ಏಳೆಂಟು ಸಿನಿಮಾ ಮಾಡಿದೆ, ನಿರ್ದೇಶಕನಾಗಿ ಮಾಡಿದೆ, ನಟಿಸಿದೆ. ಯಾಕಂದರೆ ಹೊಸಬ್ರಿನ ಮೇಲೆ ಭರವಸೆ ಇಟ್ಟು ಒಬ್ಬ ನಿರ್ಮಾಪಕರು ಹಣ ಹಾಕ್ತಾರಂತಾದರೆ ನಿಜಕ್ಕೂ ಅವರು ದೊಡ್ಡ ವ್ಯಕ್ತಿ. ಯಾಕಂದರೆ ಒಂದು ಸಿನಿಮಾ ಗೆದ್ರೆ ಸಾವಿರಾರು ಜನ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ, ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ಧೈರ್ಯವಾಗಿ ಈ ಸಿನಿಮಾಕ್ಕೆ ದುಡ್ಡು ಹಾಕಿದ್ದಾರೆ. ಅವರು ಹಾಕಿದ ದುಡ್ಡಿಗೆ ಸರಿಯಾಗಿ ನಮ್ಮ ಕಿಶನ್ ಅವರಿರ್ಬೋದು, ಸುನೀಲ್ ಅವರಿರ್ಬೋದು, ಪ್ರದೀಪ್ ಭಟ್ ಇರ್ಬೋದು, ಮುಖ್ಯವಾಗಿ ನಮ್ಮ ಕ್ಯಾಮರಾಮ್ಯಾನ್ ಜೀವನ್ರವರು, ಎಲ್ಲರೂ ಬಹಳ ಅದ್ಭುತವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಕೇವಲ ಒಂದು 25 ದಿನ ಒಳಗಡೆನೆ ಚಿತ್ರೀಕರಣವನ್ನು ಮುಗಿಸಿದ್ದಾರೆ. ಪಕ್ಕ ಪ್ಲಾನಿಂಗ್ ಮಾಡಿ.
ಸಿನಿಮಾ ಕತೆ ತುಂಬ ಚೆನ್ನಾಗಿದೆ. ಸಿನಿಮಾಗಳಲ್ಲಿರೋ ಎಲ್ಲರೊಂದು ಒಳ್ಳೆಯ ಮನಸ್ಸಿರುವಂಥ ಒಂದು ತಂಡ ಅಂತ ಹೇಳ್ಬೋದು. ನನಗೊಂದು ಅವಕಾಶ ಸಿಕ್ಕಿದೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಸುನಿಲ್ ಅವ್ರ ಕಾರಣ. ನನ್ನ ಹೆಸರು ಹೇಳ್ಬೇಡಿ ಅಂತಿದ್ದಾರೆ. ಇರೋದನ್ನ ಇಲ್ಲದೆ ಇರೋದಕ್ಕೆ ಹಿಂಗೆ ಹೇಳೋಕ್ಕಾಗಲ್ಲ, ಇರೋದನ್ನೇ. Thank you so much, ಈ ಅವಕಾಶ ಕೊಟ್ಟದಕ್ಕೆ thank you. Thank you so much sir.
Ram Dhanush.
ಈ ಸಿನಿಮಾದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ ಸಿನಿಮಾಗೆ ಅವಕಾಶ ಕೊಟ್ಟಂಥ ಸುನೀಲ್ ಅವ್ರಿಗೆ ಮತ್ತು ಡೈರೆಕ್ಟರ್ ಕೃಷ್ಣನ್ ಸರ್ಗೆ, ನಾಗರಾಜ್ ಸರ್ಗೆ thank you. ನಮಸ್ಕಾರ.
ನಾಗರಾಜ್ ಪ್ರೊಡ್ಯೂಸರ್ ನಾಗರಾಜ್ ಎಸ್ ಮೂಲ್.
ಎಲ್ರಿಗೂ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಇವರೆಲ್ಲ ನನ್ನ ಹೆಸರು ತಗೋತಿದ್ದಾರೆ. ಕಾರಣ ಇಷ್ಟೇ, ಇವರೆಲ್ಲ ನನ್ನ ಸ್ನೇಹಿತರು. ಇವನು ನನ್ನ 16 ವರ್ಷಗಳ ಸ್ನೇಹಿತ. ನಾವೆಲ್ಲ ನಾಟಕದಲ್ಲಿ ಆ್ಯಕ್ಟಿಂಗ್ ಮಾಡ್ಕೊಂಡು ಒಟ್ಟಿಗೆ ಬಂದವರು. ಕಿಶನ್ ಅಣ್ಣ ನನಗೆ ಒಂದು 13 ವರ್ಷದ ಸ್ನೇಹಿತರು. ಅವರು ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ, ನಾನು ಆ್ಯಕ್ಟ್ ಮಾಡುವಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದವರು. ಸಾಯಿ ಸರ್ವೇಶ್ ಅವರು ನನ್ನ
ನಮಸ್ಕಾರ ಸರ್. ನಮಸ್ಕಾರ ಕರ್ನಾಟಕ. ನನ್ನ ಹೆಸರು ನಾಗರಾಜ್ ಎಸ್ ಮುಳುಗನ್ ಅಂತ. ನಾನು ಒಬ್ಬ ಬಿಸ್ನೆಸ್ ಮ್ಯಾನು. ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಫಿಲಮ್ ನೋಡೋ ಹುಚ್ಚು ತುಂಬ ಇತ್ತು ನನಗೆ. ಫಿಲಮ್ ನೋಡ್ತಾ ನೋಡ್ತಾ ಇದು ಈಗಿದ್ರೆ ಚೆನ್ನಾಗಿರ್ತಾ ಇತ್ತು, ಈಗ ಬರಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆಗಳನ್ನು ನಾನೇ ಅನ್ಕೊತಾ ಇದ್ದೆ.
ಅದು ಹಾಗೆ ಥರ ನಡೀತಾ ಇತ್ತು. ಸೊ ನನ್ನಲ್ಲಿ ಒಂದು ಕತೆ ಇತ್ತು, ಅದನ್ನು ಮಾಡೋಣ ಅಂದಾಗ ಸುನೀಲ್ ಅವರು ನನಗೆ 15 ವರ್ಷದಿಂದ ಪರಿಚಯ. ಅವ್ರಿಗೆ ಹೇಳಿದೆ ಈ ಥರ ಫಿಲಮ್ ಮಾಡೋಣ ಅಂತ. ಅವರು ಬೇಡ ಅಂತಲೇ ಹೇಳಿದ್ದು ಸ್ಟಾರ್ಟಿಂಗಲ್ಲಿ, ಇದರಲ್ಲೆಲ್ಲ ತುಂಬ ಕಷ್ಟ ಇದೆ ಹಂಗೆ ಹಿಂಗೆ ಅಂತ, ನನಗೆ ಅನುಭವ ಇಲ್ಲ ಇದರಲ್ಲಿ ಏನೇನು. ಆಮೇಲೆ ಇಲ್ಲ ನಾನು ಮಾಡಲೇಬೇಕು ಅಂತ ಹಠ ಹಿಡಿದಾಗ ಅವರು ಡೈರೆಕ್ಟರ್ನ ಪರಿಚಯ ಮಾಡಿಸ್ಕೊಟ್ರು. ಡೈರೆಕ್ಟರ್ ಮುಖಾಂತರ ಒಬ್ಬೊಬ್ಬರೇ ಪರಿಚಯ ಆಗಿಬಿಟ್ಟು ಫಿಲಮನ್ನು ಫುಲ್ ಮುಗಿಸಿದ್ದೀವಿ. ಇವಾಗ ರಿಲೀಸ್ ಅಂತ ಬಂದಿದೆ. ಸೊ ನನಗೆ ಇದೇ ಫಸ್ಟ್ ಟೈಮ್ ನಾನು ಮೈಕ್ ಹಿಡಿದಿರೋದು, ನಾನು ಸ್ಟೇಜ್ ಮೇಲೆ ಕೂತಿರೋದು ಇದೇ ಫಸ್ಟು. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ನನ್ನಲ್ಲಿ ಸ್ವಲ್ಪ ಭಯ ಜಾಸ್ತಿ, ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸರ್, ಈಗ ಬೇರೆ ಬೇರೆ ಸಿನಿಮಾಗಳೆಲ್ಲ ನೋಡ್ಕೊಂಬರ್ತೀರಿ ಅಂದರೆ, ಈಗ ಈ ಸಿನಿಮಾ ನೋಡಿದ್ದೀರಾ, ಹೇಗನ್ಸು ಆಡಿಯನ್ಸ್ ಆಗಿ ನಿಮಗೇನು?
ಈಗ ನನ್ನ ಸಿನಿಮಾ ನನಗೆ ಚೆನ್ನಾಗಿದೆ, ಆಡಿಯನ್ಸ್ ಅವರು ನೋಡಿಬಿಟ್ಟು ಅದನ್ನು ಅವ್ರು ಹೇಳಬೇಕು ಸರ್.
ಅಲ್ಲ, ನೀವು ಆಡಿಯನ್ಸ್ ಆಗಿ ಬೇರೆ ಸಿನಿಮಾಗಳು ನೋಡ್ಕೊಂಡು ಬರ್ತಾ ಇದೆ ಅಂತಂದ್ರಲ್ಲ.
ಹೌದು, ನನ್ನ ಸಿನಿಮಾ ನನಗೆ ಚೆನ್ನಾಗಿದೆ ಸರ್, ನಮ್ಮ ಮಗು ಅಲ್ವಾ ಇದು, ನಮಗೆ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿ ಬಂದಿದೆ. ಡೈರೆಕ್ಟರು ಅಷ್ಟೇ, ನಮ್ಮ ಸುನೀಲ್ ಅವರು ಅಷ್ಟೇ, ಅವ್ರವ್ರಿಗೆ ಏನೇನು ಕೆಲಸ ಇತ್ತು ಅದನ್ನು ನೀಟಾಗಿ 100% ಎಫರ್ಟ್ ಹಾಕಿ ಮಾಡಿದ್ದಾರೆ ಸರ್.
ರಿಲೀಸ್ ಯಾರು ಮಾಡ್ತಾರೆ ಸರ್? ರಿಲೀಸು ಯಾರು, ಡಿಸ್ಟ್ರಿಬ್ಯೂಷನ್ ಯಾರು ಮಾಡ್ತಾರೆ?
ಹನುಮಂತ್ ಫಿಲ್ಮ್ಸ್ ಅಂತ ಸರ್, ಅವ್ರು ಮಾಡ್ತಾ ಇದ್ದಾರೆ sir.
Okay sir, ಒಳ್ಳೇದಾಗಲಿ.
Okay sir, okay sir, thank you.
Jeevan Gowda ಒಂದೆರಡು ಮಾತಾಡಬೇಕು.